ಈಗ ಯಾಕೆ ನಂಗೆ ಕಾಲೇಜ್ ಹತ್ರ ಬರಕ್ಕೆ ಹೇಳಿದ್ಲು? ಎಲ್ಲ ಕೆಲಸ ಬಕ್ಷಿ ಬಿಟ್ಟು ನಾ ಬರ್ಬೇಕೇನ? ಎಷ್ಟು ಉಪಯೋಗನ ಇಲ್ಲ, ಕೆಲಸ ಬಕ್ಷಿ ಇಲ್ಲ ಅಂತ ಮಾಡ್ಯಾಳ ಏನೈಕಿ? ಏನು ನಾನ್ ಸೆನ್ಸ್ ಆಗ್ಬಿಟ್ಟಾಳ ಅಂದ್ರ ಇತ್ತೀಚೆಗೆ ಬಹಳ ನಾನ್ ಸೆನ್ಸ್ ಆಗ್ಯಾಳ. ಎಲ್ಲ ಅವ್ರ ಅಕ್ಕನ ಬುದ್ಧಿನ. ಅದು ಮತ್ತೆ ಲಘು ಬಂದ್ರೆ ಬರ್ತಾಳ, ಅದು ಇಲ್ಲ. ಬಿಡುತ್ತೆ ಈ ಟೈಮಿಗೆ ಬಾ ಬರ್ತೀನಿ ಅಂತ ಹೇಳ್ದಾಕಿ ಅರ್ಧ ಗಂಟೆ ಆತ್ ನಾನು ಕಾಯಕ. ಒಂಚೂರು ಸೀರಿಯಸ್ನೆಸ್ ಇಲ್ಲಪ್ಪ. ನಾನೇನಿಕ್ ಹೆಂಗ ಖಾಲಿ ಇರ್ತೀನಿ? ಕಾಲೇಜ್ ಮುಗಿಸ್ ಮನೆಗೆ ಹೋಗಿ ಕುತ್ಕೊಂಡು ಆರಾಮ್ ಮಲ್ಕೊಂಡಿರ್ತಾಳ ತಾನ. ಒಂಚೂರು ಸೀರಿಯಸ್ನೆಸ್ ಇಲ್ಲ, ಏನಿಲ್ಲ. ಛೇ.
ಮಾವ.
ಪುಣ್ಯಾತ್ಗಿತ್ತಿ, ಏನಿದು ಸೋಜು ನಿನ್ನ ಅವತಾರ? ಏನಾಗೈತಿ ನಿನಗ? ಈ ತರ ಡ್ರೆಸ್ ಮಾಡ್ಕೊಂಡು ಕಾಲೇಜಿಗೆ ಬಂದೀಯ? ಹಾ, ಛೀ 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 ಛೀ. ನಂಗೆ ನಿಜವಾಗ್ಲೂ ಅಲ್ಲ, ದಿನಾನು ನನಗ ನೀನು ಮೆಸೇಜ್ ಮಾಡ್ತಿದ್ದಿಲ್ಲ ಯಾವ ಔಟ್ಫಿಟ್ ಹಾಕೊಂಡಿನಿ ಅಂತ ಹೇಳಿ. ಹಾ, ಇವತ್ತೇನಕ್ ಮಾಡಿಲ್ಲ? ಏನಿದು ನಿನ್ನ ಅವತಾರ? ಏನಾಗೈತಿ ನಿನಗ? ಬರ್ತಾ ಬರ್ತಾ ಯಾಕ ನಿಮ್ಮ ಅಕ್ಕನ ಬುದ್ಧಿ ಬರತ್ತತೆ ನಿನಗ?
ಮಾವ, ಇದು ಚಂದಿಲ್ಲನೋ ಡ್ರೆಸ್ಸು? ಏನಾಗೈತಿ? ಎಲ್ಲೂ ಎಕ್ಸ್ಪೋಸ್ ಇಲ್ಲ, ಏನೂ ಇಲ್ಲ. Normal jeans pant, T shirt. ಯಾಕೆ ಹಂಗೆ ಬೈಯಕತ್ತಿ ಮಾವ?
ನನಗ್ ನೀನು ಮಾಡರ್ನ್ ಅದಿ ಅಂತ ಇಷ್ಟ ಆಗ್ಲಿಲ್ಲ, ಅರ್ಥ ಮಾಡ್ಕೋ. ನಮ್ ಕಲ್ಚರು ನಮ್ ಸಂಸ್ಕೃತಿನ ಅರ್ಥ ಮಾಡ್ಕೊಂಡು ನೀ ಅದನ್ನ ಅಳವಡಿಸ್ಕೊಂಡಿ ಅನ್ನೋದಕ್ಕ ನಾನು ನಿನ್ ಪ್ರೀತಿ ಮಾಡಕತ್ತಿದ್ದು.
ಓ, ಅಂದ್ರ ಈಗ ನೀನು ನನ್ನ ಪ್ರೀತಿ ಮಾಡಕತ್ತಿರೋದು ನನ್ನ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ, ನನ್ನ ನನ್ನ ಮನಸ್ಸು ನೋಡಿ ಅಲ್ಲ, ಹೌದಿಲ್ಲ? ನಿನಗೆ ನಾ ಏನು ಡ್ರೆಸ್ ಮಾಡ್ತೀನಿ ಅದ ಮುಖ್ಯ, ಹೌದಿಲ್ಲ? ನಾನಲ್ಲ ಅಲ್ಲ ನಿನ್ನ ಮುಖ್ಯ.
ನೋಡು, ಇದು ಕಾಲೇಜು, ಜಗಳ ಮಾಡ್ಬೇಡ, ನೀಟಾಗಿ ಬಿಹೇವ್ ಮಾಡು. ಏನು ಇನ್ನೊಂದ್ಸರಿ ಏನಾರ ನೀ ಈ ಥರ ಡ್ರೆಸ್ ಮಾಡ್ಕೊಂಡು ಕಾಲೇಜಿಗೆ ಬಂದಿ ಅಂತ ಗೊತ್ತಾಯ್ತಂದ್ರೆ ಮಾತ್ರ ನಾನಂತರ ಸುಮ್ಮನಿರಂಗಿಲ್ಲ. ನಿನಗೆ ಅವತ್ತ ಹೇಳಿದ್ನಿಲ್ಲ, ಮನೆಯಾಗೂ ಈ ಥರ ಹಾಕೋಬೇಡ ಅಂತ ಹೇಳಿದ್ದೆ ನಾನು ನಿನಗೆ, ಹೌದಿಲ್ಲ?
ಏನ್ ಮಾವ ನೀನು? ಆ ನಾನು ನನ್ನ ಇಷ್ಟ ಬಂದಂಗೆ ಏನು ಹಾಕೊಳಕ್ಕಾಗಲ್ಲನ? ಅಲ್ಲಿ ನೋಡ್ಬಾ ನೀನು, ಆ, ನಿಹಾರಿಕಾ ಅಕ್ಕನ ಗಂಡ ಹೆಂಗ್ ಹೇಳ್ತಾನ ಗೊತ್ತನ ಆಕಿಗೆ? ನೀನೇನು ನನ್ಗೆ ಹಿಂಗೆ ಹೇಳ್ತಿದ್ದಿ? ನನ್ಗೇನು ಸ್ವಾತಂತ್ರ್ಯನೇ ಇಲ್ಲನ?
ಓಹೋ ಹೋ, ಅದ ಅನ್ಕೊಂಡೆ ನಾನು, ಅದ ಅನ್ಕೊಂಡೆ. ಇಷ್ಟು ದಿನ ನಾನು ಏನ್ ಹೇಳಿದ್ರು ಹೂ ಮಾವ ಹೂ ಮಾವ ಅಂತ ಮಾಡಾಕಿ ಇವತ್ ಯಾಕ ನನಗ ಕಳ್ಸೂ ಇಲ್ಲ ಇಮೇಜು? ನಾನು ಏನಾರ ಹೇಳಿದ್ರ ಹಾ ಹೂ ಅಂತ ರಿಪ್ಲೈ ಮಾಡಕತ್ತಾಳ ಅಂದ್ರ ಇಲ್ಲೈತ್ ವಿಷಯ. ನಾನ್ ಏನೋ ಇರ್ಬೇಕು ಅಂದ್ಕೊಂಡು ಓಡಾಡ್ ಬಂದ್ರ ಇದನ ಆ ನಿನ್ ಅವತಾರ ಇದು?
ಮಾವ, ನಿಂಗೆ ಸರ್ಪ್ರೈಸ್ ಕೊಡಬೇಕು, ನಾನು ಜೀನ್ಸ್ ಪ್ಯಾಂಟ್ ಒಳಗೆ ಹೆಂಗೆ ಕಾಣ್ತೀನಿ ಅಂತ ನಿಂಗೆ ತೋರಿಸ್ಬೇಕಂತನ ನಾನು ಏನೂ ಹೇಳಲಾರ್ದು ನಾನು ಬಂದಿದ್ದು. ನಿನಗೆ ಅದಕ್ಕೆ ಕಳ್ಸಿದ್ದಿಲ್ಲ. ನೋಡಿ, ಸರ್ಪ್ರೈಸ್ ಆಗಲಿ, ನಾನು ಹೊಗಳ್ತಿದ್ದಿ ಅನ್ಕೊಂಡೆ. ನೀನೇನು ಬಾಯಿ ಬಂದಂಗೆ ಬೈಯೋದಲ್ಲ, ನನ್ನ ಜೊತೆ ಜಗಳ ಮಾಡಕತ್ತೀಯಲ್ಲ.
ಇಲ್ಲ, ನಿಂಗ ಬಾಯಿ ಬಂದಂಗ ಬೈಲಾರ್ದ ನಿನಗ ತಲೆ ಮೇಲೆ ಕೂಸ್ಕೊಂಡು ಮೆರವಣಿಗೆ ಮಾಡ್ತೀನಿ ಬಾ. ನೀನ್ ಏನು ಕಬ್ರಿಗೆಟ್ಬಿಟ್ಟಿ ಅಂದ್ರೆ ನೀನು ಏನ್ ಏನಿದು ಅವತಾರ ನಿಂದು? ಆಕಿನ್ ನೋಡಿ ಇದನ್ನೆಲ್ಲ ಮಾಡತ್ತೇನ? ನೋಡು, ಅವ್ರ ಇವ್ರು ನೋಡಿ ಜೀವನ ಮಾಡೋದಲ್ಲ. ನಿನಗೆ ಹೆಂಗ ನಿಜವಾಗ್ಲೂ ನಿನ್ನ ಮನ್ಸಿಗೆ ಬಂದು ಹಾಕೊಂಡ್ರ ಅದು ಒಂದ್ ಬೇರೆ. ಅವ್ರ ಇವ್ರು ನೋಡಿ ಹಾಕೊಂಡು ಕಲ್ತೀನಿ, ಈಗ ಇದು ಬೇರೆ. ನಿನಗ ನಾ ಹೇಳಿದ್ನಿಲ್ಲ, ಆಕಿ ಜೊತೆ ಜಾತಿ ಜಾಸ್ತಿ ಸೇರ್ಬೇಡ, ಆಕಿ ಜೊತೆ ಜಾಸ್ತಿ ಮಾತಾಡ್ಬೇಡ ಅಂತ ಹೇಳಿ, ಮತ್ ಅದ್ನ ಮಾಡತ್ತೇನೋ ನೋಡು. ಹೇಳಕತ್ತೀನಿ ಸಜೋ, ಆಕಿ ತಾನ್ ಹಾಳಾಗದಲ್ಲ, ನಿನ್ನೂ ಹಾಳು ಮಾಡ್ತಾಳ. ಇದು ಯಾವ್ದು ಸರಿಯಲ್ಲ.
ಏನ್ ಹೇಳಕತ್ತಿ ಮಾವ ನೀನು? ಇದು ಯಾವುದು ಯಾಕೆ ಸರಿಯಲ್ಲ? ಎದಕ್ ಸರಿಯಲ್ಲ ಹೇಳು? ಕೆಡಬೇಕು ಅಂತಿದ್ರೆ ಹೆಂಗಿದ್ರು ಕೆಡ್ತಾರ, ಚೂಡಿದಾರ ಹಾಕೊಂಡು ಕೆಡ್ತಾರ, ಸೀರೆ ಉಟ್ಕೊಂಡ್ರು ಕೆಡ್ತಾರ. ಅವ್ರಿಗೆ ಹಾಳಾಗ್ಬೇಕು ಅಂತಿತ್ತಂದ್ರೆ ಅವ್ರ ಮನಸ್ ಮನಸ್ಥಿತಿ ಹೆಂಗಿರತ್ತ ಅದ್ರ ಮೇಲೆ ಡಿಪೆಂಡ್ ಇರುತ್ತ. ಮಾಡರ್ನ್ ಡ್ರೆಸ್ ಹಾಕಿದ್ ಮಾತ್ರಕ್ಕನ ಎಲ್ಲಾನು ಹಾಳು ಮಾಡಕನ ಅದಾರ, ಅವರು ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನೋದು ಯಾವ ಲೆಕ್ಕ? ನೀ ಅದ್ ಹೆಂಗ್ ಯೋಚನೆ ಮಾಡ್ತಿದ್ದಿ? ನಿಜವಾಗ್ಲೂ ನೀ ಎಂ ಬಿ ಬಿ ಎಸ್ ಮಾಡಿ ಏನ? ಹಾ, ನಿಜವಾಗ್ಲೂ ನೀ ಎಜುಕೇಟೆಡ್ ಅನ?
ಏ ಏ ಏನ್ ಏನ್ ಬಾಯಿನಿಂದ ಉದ್ದ ಬಿಡಕತ್ತಿಯಲ್ಲ, ಏನಿದು?
ನಾನು ಯಾವ ಥರ ಡ್ರೆಸ್ ಮಾಡ್ಕೊಂಡ್ರು ನಮ್ಮ ಅವ್ಗೂ ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಅಪ್ಪಗೂ ಏನು ಪ್ರಾಬ್ಲಮ್ ಇಲ್ಲ. ಇದ್ರೊಳಗೆ ಏನು ಏನು ಆಸೆ ಇಲ್ಲ. ಈ ಡ್ರೆಸ್ ಎಷ್ಟು ಡೀಸೆಂಟ್ ಐತೆ, ಅದಕ್ಕೂ ನೀ ಬೈತಿಯಲ್ಲ. ಬೇಕಾಗಿಲ್ಲ ನಿನ್ ಜೊತೆ ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ನನ್ಗೇನು ಇಷ್ಟನೋ ಅದನ್ನ ಹಾಕೊಳ್ಳೋಂಗೂ ಇಲ್ಲ, ಬೇಕಾಗೇ ಇಲ್ಲ, ಹೋಗು.
ಸೌಜೋ ಸೌಜೋ, ನಾನು ಮಾತಾಡಲ್ಲ, ಹೋಗು. ನಿಂದು ಸೊಕ್ಕ ಬಾಳ ಐತಿ, ನನಗೂ ನೀ ಬೇಕಾಗಿಲ್ಲ, ಹೋಗು. ನಾನು ಏನ್ ಮಾತಾಡ್ಬೇಕಂತೇನ ನಾನು ಕಾಯ್ಕೋ ಕೂತಿಲ್ಲ. ನಿನ್ಗ ಇಷ್ಟ ಸೊಕ್ಕೈತಿ, ಏನ್ ಹೇಳಿದ್ರು ಎಲ್ಲದಕ್ಕೂ ಎಸ್ ಎಸ್ ಅನ್ನ ಹಾಕಿ ಈಗ ನನ್ ವಿರುದ್ಧ ಬಿದ್ದಿಯಲ್ಲ, ಕೇಳ್ಕೊತ ಹೋಗಕ್ಕಿ ಮಾತು ಉದ್ದಾರ ಆಗ್ತಿದಿ.
ಒಂದಿಟ್ಟು ಟಿವಿ ನೋಡ ಅಡ್ಡಾಗ್ಲೇ ಏನು ಅಡ್ಡಾದ್ಮ್ಯಾಗ ಟಿವಿ ಹಚ್ಲೆ, ಬ್ಯಾಸರ ಬಿಟ್ಟೈತಿ ಇವತ್ತಂತ್ರು. ಎಷ್ಟು ಕೆಲಸ. ಈಕೆ ಅಂಕ್ರು ಆಕಿ ಗಂಡ ಬರ್ತಾನಂತ ಹೋಗ್ಬಿಟ್ಲು. ಮನೇನಂತೂ ಒಂದೇನು ಮುಟ್ಟೋದಲ್ಲ ಕೆಲಸನ ನನಗೊಬ್ಬಾಕಿಗೆ ಮಾಡಿ ಮಾಡಿ ಸಾಕಾಗೋತು. ಪುಣ್ಯಕ ಒಂದಿಷ್ಟು ಪಟ್ಟಿ ಬಾಂಡ್ಯಕ ಶಂಕರ ಬಂದಿದ್ಲಂತಂದು ಬಾಳೆ ಬಚ್ಚ. ಇಲ್ಲ ಅಂದ್ರೆ ಯವ್ವ ಈ ತಂಟ್ಯಾಗ ಸಾಕು ಸಾಕತ್ ನನಗಂತ್ರ. ಇವರು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಮದ್ವೆ ದೇವಾಗ ಏನು ಅಂದಾರ. ಇವರು ಇಟ್ಟತ್ತಾದ್ರೂ ಒಂದು ಫೋನ್ ಇಲ್ಲ ಏನೂ ಇಲ್ಲ. ಈಕಿನೂ ಹೋದಾಕಿ ಬಂದು ಕೂಡಲೇ ಹೋಗಿ ಮಕ್ಕೊಂಡಾಳ. ಹಾಂ, ಏನಾತು ಏನಂತ ಈಕಿ ಹೇಳಿಲ್ಲ. ಆರಾಮ ಏನು ರಾತ್ರಿ ಎಲ್ಲ ನಿದ್ದೆ ಮಾಡಿದ್ಲ ಇಲ್ಲ, ಏನೋ ಅವನ ಜೊತೆ ಮೆಸೇಜ್ ಮಾಡ್ಕೊಂಡು ಕೂತಿದ್ಲ. ಹಾಂ, ನಾನು ಒಂದಿಟ್ಟು ಅಡ್ಡರ ಆಗ್ಲ ಕೊನೆಗೆ. ದೊಡವ ಅಕ್ಕದಾಳನ? ಅಯ್ಯಯ್ಯ, ಇದೇನ್ಲೇ ನಿನ್ನ ಅವತಾರ? ಆ ಏನು ನಿಮ್ಮ ಅಕ್ಕನ್ ನೋಡಿ ನೀನು ಇದನ್ನ ಕಲಿಯಕತ್ತೇನು? ನೋಡವ, ನಿಮ್ಮ ಮಾವ ಈಗ ಬಾಯಿ ಬಂದಾಗ ಏನ್ರ ಅಂದ್ಬಿಡ್ತಾನ. ಬೇಡವ ಯವ್ವ ತಾಯಿ, ನೀ ಹೆಂಗಿದ್ದಿ ಹಂಗ ಇರು. ಅದೇನ ಅಂತಾರಲ್ಲ, ಹ್ಮ್ ನವಿಲ್ ನೋಡಿ ಕೆಂಪುತ ಏನ ಮಾಡಿತ್ತಂತ ಹಂಗಾಗೈತಿ. ಹ್ಮ್ ಏನ ಅನ್ನ ಇಂಥವೆಲ್ಲ ಡ್ರೆಸ್ ಹಾಕೊಂಡ್ರ ನಮ್ ನಿಹಾರಿಕನಷ್ಟು ಚಂದ ಕಾಣಲ್ಲ ನೀನು. ಒಂದಿಟ್ಟು ದಪ್ಪನ ಹಾಕಿ ನೀನಲ್ಲ. ಹ್ಮ್ ಆತು ಆತು, ಮ್ಯಾಗದ ಓಡು, ಮಕ್ಕೊಂಡಾಳ ಕಾಣ್ತೈತೆ ಆಕಿ ಬಂದಕ್ಕೆ. ಇಲ್ಲ ಈಗ ನೋಡ್ದೆ ಆನ್ಲೈನ ಇದ್ಲು, ಮಕ್ಕೊಂಡಿಲ್ಲ. ಮ್ಯಾಗ ಹೋಗಿ ನಾನು ಆಕೆ ಹತ್ರ ಒಂದಿಟ್ಟು ಮಾತಾಡ್ಬೇಕು. ಹ್ಮ್ ಹ್ಮ್ ಆತು, ಹೋಗಿ ಮಾತಾಡು, ನಿನ್ನೇನು ಬ್ಯಾಡ ಅನ್ನಲ್ಲ. ಮಕ ಯಾಕೆ ಮೊಸರು ಗಡಿಗೆ ಆಗೈತಿ? ಏಕ ಏನಾತ? ನೀನು ನಿಮ್ಮ ಮಾವ ಏನ್ರ ಜಗಳ ಮಾಡಿದ್ರೇನ? ದೊಡವ, ನಾನು ಮಾವ ಯಾಕೆ ಜಗಳ ಮಾಡ್ತೀವಿ? ಮಾವನ ಜೊತೆ ಜಗಳ ಮಾಡಿಲ್ಲ, ಒಂದು ಸ್ವಲ್ಪ ಕಾಲೇಜ್ನಾಗ ಪ್ರಾಬ್ಲಮ್ ಆತು, ಅದು ನನಗೊಂದಿಷ್ಟು ಏನೋ ಬೇಕಾಗಿತ್ತು, ಅದ್ರ ಸಂಬಂಧ ಬಂದೆ. ಅಕ್ಕನ ಹತ್ರ ಇರಬೇಕು, ಇಸ್ಕೊಂಡು ಹೋಗ್ತೀನಿ ತಗೋ. ಹ್ಮ್ ನೀನು ಎಂದೂ ನಮ್ಮ ಮನೆಗೆ ಕಾಲೇಜಿಂದ ಇತ್ಲಾಗ ಎಂದೂ ಬಂದಾಕೆಲ್ಲ. ಆಮೇಲೆ ಇತ್ತೀಚೆಗಂತರೂ ನಮ್ದು ನಿಹಾರಿಕನ ಒಂಚೂರು ಸಮಸ್ಯೆ ಆದಾಗಿದ್ದ ನಿಮ್ಮಮ್ಮ ನಿನ್ನ ಇತ್ಲ ಕಡೆ ಬಿಡ್ತಿದ್ದೇ ಇಲ್ಲ. ನೀ ಒಳ್ಳೆ ಇತ್ಲ ಕಡೆ ಕಾಲೇಜಿಂದ ಇತ್ಲಾಗ ಬಂದ್ಯವ. ಹ್ಮ್ ಆತ್ ತಗೋ, ಮ್ಯಾಗದ ಅವಳು ಹೋಗ್. ಏನ ನಾವಂತ್ರು ಅಂತ ಬುದ್ಧಿಲ್ಲ ಮಗ, ಹೋಗ್ ಹೋಗ್. ಈಕಿ ದೊಡ್ಡವ ಸಮಯ ಸಿಕ್ಕ್ರ ಬೈಬೇಕಂತಾನೆ ಕಾಯ್ತಾಳ ಏನ. ನಾವಳೆ ಬಂದೆ. ಥೂ. <laughs> ಅಯ್ಯೋ, ಎಷ್ಟು ತಮಾಷೆ ಮಾಡ್ತೀರಿಪ್ಪ ನೀವು. ಹೌದಲ್ಲ? ಹೌದಾ? ತಡ್ರಿ ಅಕ್ಕ. ಏ ಸೌಜು, ಅಬ್ಬಾ, ಮಸ್ತ್ ಕಾಣಕತ್ತಿಯಲ್ಲ, ಮಸ್ತಾಗೈತ್ ನೋಡ್ ಡ್ರೆಸ್. ವಾ, ಇದು ಯಾವಾಗ ತಗೊಂಡಿದ್ದೆ ಟಾಪ್? ಜೀನ್ಸ್ ಪ್ಯಾಂಟ್ ಅಂತೂ ಹಳೇದ್ ಬಿಡು, ನೋಡಿನ್ ನಾನು. ಟಾಪ್ ಯಾವಾಗ ತಗೊಂಡಿದ್ದಿದ್ದನ್ನ? ಇದ್ರ ಮೇಲೆ ನೀನು ಉದ್ದುದ ಕುರ್ತಾನ ಹಾಕ್ತಿದ್ದಲ್ಲ, ಏನಿವತ್ತು ಶಾರ್ಟ್ ಕುರ್ತಾ ಹಾಕಿ? ಹ್ಮ್ ಏನು ನಿಮ್ಮ, ಓ ಹೌದಲ್ಲ, ಹೆಸರು ಹೇಳ್ಬಾರ್ದು ವಿಕ್ರಮಗ ಮಾವ ಅನ್ಬೇಕು. ಹ್ಮ್ ಮಾವ ಏನಾರ ಹಿಂಗೆ ಹಾಕೊಂಡ್ ಬಾ ಅಂತ ಏನಾರ ಹೇಳಿದ್ದೇನೆ? ಅಕ್ಕ, ನಿಜ ನಂಗಿದು ಚಂದಾಗೈತ ಡ್ರೆಸ್? ಹ್ಞೂ, ಮಸ್ತ್ ಆಗೈತಿ. ಯಾಕ ನಿಮ್ಮವ್ವ ನಿಮ್ಮಪ್ಪ ಬೈದ್ರನ? ಇಲ್ಲ, ಅಪ್ಪ ಇದ್ದಿದ್ದಿಲ್ಲ, ಅವು ಇದ್ಲು, ಅವನು ಏನು ಅಂದಿಲ್ಲ, ಚಂದ ಆಗೈತೆ ಹಾಕೊಂಡೋಗಿ, ಏನು ಪರವಾಗಿಲ್ಲ, ಈಗಿನ ಕಾಲದಾಗ ಎಲ್ಲರೂ ಹಾಕೋತಾರ, ಅದ್ರಾಗ ಏನೈತೆ ಹಾಕೋ, ಚಂದ ಕಾಣತ್ತ, ಇನ್ ಯಾವಾಗ ಹಾಕೋತಿದಿ, ಮದುವೆ ಆದ್ಮ್ಯಾಗೆ ನಮ್ಮ ಮಕ್ಕಳು ಮರಿ ಆದ್ಮ್ಯಾಗ ಹಾಕೊಳಕ್ಕಾಗತ್ತಾನ ಅಂತ ಅಂದ್ಲು ಬಿಡು. ಆದ್ರ ಮಾವನ ಬಾಯಿ ಬಂದಂಗೆ ಒಯ್ದ, ಕಾಲೇಜ್ಗೆಲ್ಲ ಹಾಕೊಂಬಂದೇನು ಹಂಗ ಹಿಂಗ ಅಂತಂದು. ಏನು ಹೌದಾ? ಅಯ್ಯೋ, ಅದು ಒಂಥರ ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡಲ್. ಹ್ಞೂ, ಅದು ಕೊಟ್ಟ ಟೇಸ್ಟೇ ಇಲ್ಲ. ಈಗ ನೋಡು ಇವರು ಸಂತೋಷರು, ಯಪ್ಪ ನಿಜ ನಂಗೆ ಎಷ್ಟು ಖುಷಿ ಆಯ್ತಂದ್ರ, ಹೋದ ತಕ್ಷಣ ನೀನು ಕಂಡಿಡಿಯೋಕ್ಕಾಗ್ಲಿಲ್ಲ, ಹಂಗೆ ಕಾಣ್ತಿ ಹಿಂಗೆ ಕಾಣ್ತಿ, ಅಷ್ಟು ಚಂದದಿ ಇಷ್ಟು ಚಂದದಿ ಅಂತಂದ್ರು. ಹೌದಾ, ಏನು ಅನ್ಲಿಲ್ಲನು? ಇವಾಗ ಅಷ್ಟ ಹಾಕೋ, ಮದುವೆ ಮೇಲೆ ಹಾಕೋಬೇಡ ಹಂಗೇನ್ರ ಅಂದ್ರನ? ಏ ಇಲ್ಲ, ಅವ್ರ ಅದ್ರ ಬಗ್ಗೆ ಮಾತಾಡ್ಲೇ ಇಲ್ಲ. ನಿನಗೆ ಹೆಂಗೆ ಇಷ್ಟ ಹಂಗಿರು, ನಿಂಗೆ ಹೆಂಗೆ ಬೇಕೋ ಹಂಗೆ ಮಾಡು. ಆದ್ರೆ ನಮ್ಮ ಮನ್ಯಾಗ ನಮ್ಮವ್ವ ನಮ್ಮಪ್ಪ ನಮ್ಮ ಊರಾಗ ಒಂದು ಸ್ವಲ್ಪ ಹಳ್ಳಲ್ಲ, ಒಂದು ಸ್ವಲ್ಪ ಏನು ಪೂರಾ ಹಳ್ಳಂತದ್ದು, ಅಲ್ಲೆಲ್ಲ ಸೀರೆ ಉಟ್ಕೋ ಚೂಡಿದಾರ್ ಹಾಕೋ ಯಾರು ಏನು ಅನ್ನಲ್ಲ. ನಮ್ಮವ್ವ ನಮ್ಮಪ್ಪನ ಎದುರಿಗಂಕರು ಡೀಸೆಂಟ್ ಆಗಿರು. ನಾವು ಹೊರಗೆ ಬಂದ್ರೆ ನಿಮ್ಮ ಅವ್ವನ ಮನೆಗೆ ಬಂದ್ರೆ ಅಥವಾ ನಾವಿಬ್ರು ಹೊರಗೆ ಸುತ್ತಾಡಕ್ಕೆ ಹೋದಾಗ ನಿಂಗೆ ಹೆಂಗೆ ಬೇಕು ಹಂಗಿರು, ನನಗೆ ಯಾವ ಡ್ರೆಸ್ ಹಾಕೊಂಡ್ರೆ ಏನೂ ಇಲ್ಲ. ಶಾರ್ಟ್ಸ್ ಬೇರೆ ಕೊಡಿಸ್ತೀನಿ ಅಂದಾರ. ಆಮೇಲೆ ಅವು ಫ್ರಾಕ್ ಟೈಪ್ ಬರ್ತಾವಲ್ಲ, ಇಷ್ಟಿಷ್ಟ ಸ್ಕರ್ಟ್ ಟೈಪ್ ಇರ್ತಾವಲ್ಲ, ಅವನು ಕೊಡಿಸ್ತೀನಿ ಅಂತ ಹೇಳಾರ. ನಾನು ಎಲ್ಲಾನು ಮಿಂತ್ರದೊಳಗೆ ಕಾಟ್ಗೆ ಹಾಕಿಟ್ಟಿನಿ. ಇವ್ರು ಹೇಳಾರ ಒಂದೊಂದ ಕೊಡಿಸ್ತೀನಿ, ಒಂದೊಂದ್ಸರಿಗೆ ತಗೋಬೇಡ, ಅವು ಬೈತಾಳ ಗೊತ್ತಾತಂದ್ರ ಅಂತಂದು. ಅವ್ರ ಅವ್ವ ಅಷ್ಟು ಸ್ಟ್ರಿಕ್ ಇದ್ರೂ ನಾನು ಚಂದ ಕಾಣ್ಲೆ ಅಂತಂದು ಎಷ್ಟು ಪ್ರೀತಿ ಮಾಡ್ತಾರ ಗೊತ್ತೇನು. ಇದು ನೋಡು ಫೋನು ಅವರ ಕೊಡ್ಸಿರೋದು ಹೊಸಾದು, ನಿಂಗೆ ಗೊತ್ತಿಲ್ಲ ಅನ್ಸುತ್ತಲ್ಲ? ಹ್ಞೂ ಇಲ್ಲ ಗೊತ್ತಿಲ್ಲ. ಅಂದ್ರ ಅಂದಿದ್ಲು ಬಿಡು ದೊಡ್ಡವ, ಫೋನ್ ಕೊಡ್ಸ್ಯಾನ ತೊಗೊಂಬಂದು ಕೊಟ್ಟು ಹೋಗ್ಯಾನ ಅಂತಂದು. ಆದ್ರ ನಂಗೆ ತೋರಿಸಿದ್ದಿಲ್ಲ ನೀನು. ಹ್ಞೂ ಎಷ್ಟು ಚಲೋ ಇದು ಗೊತ್ತೇನು, ಮೂವತ್ತೈದು ಸಾವಿರ ಫೋನು ಪ್ರೋ, ಮಸ್ತ್ ಐತಿ. ಫೋಟೋಸ್ ಎಲ್ಲ ಹೆಂಗೆ ಬರ್ತಾವ ಗೊತ್ತೇನು? ನಾವಿಬ್ರು ತಕೊಂಡಿವಿ ಇವತ್ತಲ್ಲಿ, ತೋರ್ಸ್ಲಾ? ಆಮೇಲೆ ಇನ್ನೊಂದು ವಿಷಯ ಗೊತ್ತೇನು, ಸಂತೋಷರು ವಿಗ್ ಹಾಕೊಂಡ್ ಬಂದಿದ್ರು, ಕಂಡು ಹಿಡಿಯಕ್ಕ ಆಗ್ಲಿಲ್ಲ ಸಂತೋಷ ಅಂತ ಹೇಳಿ, ಅಷ್ಟು ಚಂದ ಕಾಣಕತ್ತಿದ್ರು. ನಾ ಹೇಳೀನಿ, ನನ್ನ ಜೊತೆಗೆ ಎಲ್ಲೇ ಬಂದ್ರು ವಿಗ್ ಹಾಕೊಂಡ್ ಬರಪ್ಪ, ನೀವು ಬೇಕಾದ್ರೆ ಮನ್ಯಾಗಿದ್ದಾಗ ಹೆಂಗಾರ ಇರ್ರಿ, ನಾನು ಎಲ್ಲಾರು ಹೊರಗೆ ಹೋದಾಗ ವಿಗ್ ಹಾಕೊಳ್ಳೇಬೇಕು ನೀವು, ನಾನು ನೋಡಕ್ ಬಂದ್ರೆ ವಿಗ್ ಹಾಕೊಂಡೇ ಬರ್ರಿ ಅಂತೇಳಿ ನೀವು ಹ್ಞೂ ಅಂತ ಹೇಳಾರ. ನಾ ಏನು ಹೇಳಿದ್ರು ಹ್ಞೂ ಅಂತಾರ ಗೊತ್ತೇನು, ಏನು ಅನ್ನಲ್ಲ. ಆಮೇಲೆ ನಾವಿಬ್ರು ಲಂಚ್ಗೆ ಹೋಗೋಣ ಅಂತ ಹೇಳಾರ. ನೀ ಬೇಕಾದ್ರೆ ಯಾವ ಥರ ಡ್ರೆಸ್ ಹಾಕೊಂಡು ಬಂದ್ರು ನಂಗೇನು ಪ್ರಾಬ್ಲಮ್ ಇಲ್ಲ ಅಂದರು. ಆಮೇಲೆ ನಾನು ನನ್ನ ಡ್ರೆಸ್ ನೋಡಿ ಎಷ್ಟು ಇಷ್ಟಪಟ್ಟರು ಎಷ್ಟು ಇಷ್ಟಪಟ್ಟರು ಅಂದ್ರೆ ಎಷ್ಟು ಚಂದದಿ ಅಂತ ನಂಗೆ ಇವತ್ತ ಗೊತ್ತಾಗಿದ್ದು. ನಾನು ಭಾಳ ಅದೃಷ್ಟವಂತ, ಇಷ್ಟು ಒಳ್ಳೆ ಫಿಗರ್ ಐತೆ ನಿಂಗೆ, ಹಂಗ ಹಿಂಗ ಅಂತಂದು ಹೊಗಳಿ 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 ಹಾಕ್ಬಿಟ್ರೆ ನಂಗಂತ್ರು.
ಹೌದಾ? ಸರಿ. ಇನ್ನೊಂದು ವಿಷಯ ಹೆಂಗ್ ಗೊತ್ತಾನೆ, ನಾನಂತರೂ ನಿನ್ ಸ್ವತಂತ್ರಕ್ಕೆ ಅಡ್ಡ ಬರಲ್ಲ. ನಂದು ಒಂದೇ ಒಂದು ರಿಕ್ವೆಸ್ಟ್ ಅಂದ್ರು ಅದು ಮತ್ತೆ ಕಂಡೀಷನ್ ಅನ್ಲಿಲ್ಲ, ರಿಕ್ವೆಸ್ಟ್ ಮಾಡ್ತೀನಿ. ನಮ್ಮ ಊರಾಗ ಮಾತ್ರ ಹಾಕ್ಬೇಡ, ನಮ್ಮವ್ವ ನಮ್ಮ ಅಪ್ಪನ ಇದ್ರಿಗೆ ಮಾತ್ರ ಹಾಕ್ಬೇಡ, ನಮ್ಮ ಅಕ್ಕ ತಂಗಿಯರ ಇದ್ರಿಗೆ ಹಾಕ್ಬೇಡ. ಆಮೇಲೆ ಏನೇ ಸ್ಟೇಟಸ್ ಇಟ್ರು ನಮ್ಮ ಅವ್ವನ ನಂಬರು, ನಮ್ಮ ಅಕ್ಕ ತಂಗಿಯರ ನಂಬರು ನಾಳೆ ಸೇವ್ ಮಾಡ್ಕೋತಿಯಲ್ಲ, ಅವ್ರದ್ದೆಲ್ಲಾರ್ದು ಬಿಟ್ಟು ಸ್ಟೇಟಸ್ ಇಡು. ಆಮೇಲೆ ನಾವೆಲ್ಲೇ ಓಡಾಡ್ದು ಅವರು ನಮ್ಮ ರಿಲೇಷನ್ಸ್ ಎಷ್ಟಿದಾರಲ್ಲ ಅವ್ರಿಗೆಲ್ರಿಗೂ ಬಿಟ್ಟು ಉಳ್ಕಿದ್ ನಿನ್ನ ಫ್ರೆಂಡ್ಸು ನಿನ್ನ ಫ್ಯಾಮ್ಲಿಗೆ ಎಲ್ಲರಿಗೂ ತೋರ್ಸೋ ಥರ ಸ್ಟೇಟಸ್ ಇಟ್ಕೋ. ಆದಷ್ಟು ನಮ್ಮವ್ರನ್ನ ಅವಾಯ್ಡ್ ಮಾಡು, ಇಲ್ಲಾಂದ್ರೆ ನಂಬರೇ ಸೇವ್ ಮಾಡ್ಕೋಬೇಡ ಅಂತ ಹೇಳಿದ್ರು. ಗೊತ್ತನು, ಇನ್ ಕೇಸ್ ಸೇವ್ ಮಾಡ್ಕೊಂಡ್ರು ಹೈಡ್ ಮಾಡ್ಬಿಡು ಅಂತ ಹೇಳಾರ. ನಿಜ ಹೇಳ್ತೀನಿ, ಭಾಳ ಅದೃಷ್ಟ ಮಾಡೀನಿ. ಕರ್ಗದಾರ ಒಂಚೂರು, ಹ್ಮ್ ನಾನು ಸಿಕ್ಕಿರೋದು ಹೆಚ್ಚು ಅಷ್ಟು ಮಾತ್ರ ಹೇಳ್ಬಲ್ಲೆ. ನನ್ನಂಥ ಫಿಗರ್ ಅವ್ರಿಗೆ ಸಿಗ್ಬೇಕಂದ್ರ ಭಾಳ ಅದೃಷ್ಟ ಮಾಡೋಣ, ಅದು ಗೊತ್ತೈತ ಅವಂಗ ಕರೆನ. ಏ ಅವ ಇವ ಅನ್ಬೇಡಕ್ಕ, ಆಮೇಲೆ ಮತ್ತೆ ಹದ ಬಂದ್ಬಿಡುತ್ತೆ ನೋಡು. ಇಬ್ರು ಇದ್ದಾಗ ಬೈದ್ರ ಕಷ್ಟ. ಆಮೇಲೆ ಮನ್ಯಾಗೆಲ್ಲ ಮಾವ್ಗ ವಿಕ್ರಮ ಹಂಗ ಹಿಂಗ ಅಂತಿದ್ರಲ್ಲ, ನಾನು ವಿಕ್ರಮ ಹಂಗ ಹಿಂಗ ಅಂದಿದ್ದಕ್ಕೆ ಮಾವ ನಿಂಗೇನು ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕಂತಿಲ್ಲನೋ ಹಂಗ ಹಿಂಗ ಜಗ್ಗ ಬೈದ್ಬಿಟ್ಟ ಗೊತ್ತನ. ನಾನು ನನಗೆ ಈಗ ಅನ್ಸುತ್ತ ಅವ್ನ್ ಬಿಟ್ಟಿದ್ದ ಚಲೋ ಆತಂತಂದ್ ಕರೆನ. ಯಾಕೆ ಹೇಳು, ಅವಂಗ ಏನ್ ಗೊತ್ತನ, ಬರೀ ಹಂಗಿರು ಹಿಂಗಿರು ಹಿಂಗಿರು ಹಂಗಿರು ಅಂತ ಹೇಳೋದು ಬುದ್ಧಿ ಹೇಳೋದ ಆಗ್ಬಿಡುತ್ತ, ಜೀವನ ಎಂಜಾಯ್ ಮಾಡೋದ ಗೊತ್ತಿಲ್ಲ ಅವಂಗ ಕರೆನ. ಸರಿ ಹೌದು, ನಾನು ಬರ್ತೀನಿ ತಗೋ. ಹ್ಮ್ ಚಲೋ ಇತ್ತಲ್ಲ ಮಾತುಕತೆ ಎಲ್ಲ, ಅದನ್ನ ಕೇಳಕ್ ಬಂದೆ. ಹೆಂಗಿತ್ತು, ಹೆಂಗ್ ಕಾಣಕತ್ತಿದ್ರು? ಹ್ಮ್, ಕಳಿಸು ಫೋಟೋ, ಇಬ್ರು ನೋಡ್ತೀನಿ. ಏ ನೀ ಫೋನ್ ತಗೊಂಡ್ ಹೋಗಿದ್ದಿಲ್ಲಲ್ಲ ಕಾಲೇಜ್ಗೆ, ಮಂಕ್ಯ ಆತ. ಮನೆಗೆ ಹೋಗಿ ನೋಡು, ಸ್ಟೇಟಸ್ ಇದ್ದೀನಿ ನಾನು ನನ್ನ ಫಿಯಾನ್ಸೆ ಅಂತ ಹೇಳಿ ನೋಡು ಹೋಗು. ಮತ್ತೆ ಫೋಟೋ ಕಳಿಸ್ಲಿ. ಏನ್ ಮಸ್ತ್ ಬಂದ ಗೊತ್ತೇನು ಫೋಟೋ ನಂಗಂತೂ ಯಪ್ಪ. ಸರಿ ಸರಿ ಆತು, ಬರ್ತೀನಿ. ಹ್ಮ್ ಉರ್ಕೋ ಉರ್ಕೋ, ಇನ್ನೂ ಜಾಸ್ತಿ ಉರ್ಕೋ. ಉರ್ಸ್ ಉರಿ ಉರ್ದೇ ಉರಿತೈತಿ. ಏನು ನನ್ನಿಂದ ಕಿತ್ಕೊಂಡು ವಿಕ್ರಮ ಅವನ್ನ ಭಾಳ ಉರ್ದಾಡಕತ್ತಿದ್ದಿ, ಈಗ ನಿನ್ಗೆ ಉರಿತೈತಿ? ಉರ್ಕೋ, ಇನ್ನ ಉರ್ಕೋ. ಮೊದ್ಲ ಒಳ್ಳೆ ಸೈಕೋ ಇದ್ದಂಗ ನಾನು ವಿಕ್ರಮ, ಇನ್ನ ನಿನ್ನ ಗೋಳಾಡ್ಸ್ತಾನ. ಹೋಗು ಹೋಗೋಗು.